ಓಂ ಶಾಂತಿ. ಮುರುಳಿಯ ದಿನಾಂಕ 17/6. ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕೆಂದರೆ ಪ್ರತಿಯೊಂದು ಪ್ರಕಾರದ ವ್ರತವನ್ನು ಇಟ್ಟುಕೊಳ್ಳಿ. ಹೂಗಳಾಗಲು ಪವಿತ್ರರ ಕೈಗಳಿಂದ ಶುದ್ಧ ಭೋಜನವನ್ನು ಸ್ವೀಕರಿಸಿರಿ. ಪ್ರಶ್ನೆ: ನೀವು ಮಕ್ಕಳು ಈಗ ಇಲ್ಲಿಯೇ ಯಾವ ಅಭ್ಯಾಸ ಮಾಡುತ್ತೀರಿ? ಅದು 21 ಜನ್ಮಗಳವರೆಗೆ ಇರುತ್ತದೆ. ಬಾಬಾ ತಿಳಿಸ್ತಾರೆ, ಸದಾ ತನು ಮನ ಧನದಿಂದ ಆರೋಗ್ಯವಂತರಾಗಿರುವ ಅಭ್ಯಾಸವನ್ನ ನೀವು ಇಲ್ಲಿಯೇ ಮಾಡುತ್ತೀರಿ. ನೀವು ದಧೀಚಿ ಋಷಿಯ ಸಮಾನ ಮೂಳೆ ಮೂಳೆಗಳನ್ನು ಸವಿಸಬೇಕಾಗಿದೆ. ಆದರೆ ಹಠಯೋಗದ ಮಾತು ಇಲ್ಲ. ತಮ್ಮ ಶರೀರವನ್ನ ಬಲಹೀನ ಮಾಡಿಕೊಳ್ಳುವುದಲ್ಲ. ನೀವು ಯೋಗದಿಂದ 21 ಜನ್ಮಗಳಿಗಾಗಿ ಆರೋಗ್ಯವಂತರಾಗುತ್ತೀರಿ. ಅದರ ಅಭ್ಯಾಸವನ್ನ ಇಲ್ಲಿಂದಲೇ ಮಾಡುತ್ತೀರಿ. ಓಂ ಶಾಂತಿ. ಕಾಲೇಜು ಅಥವಾ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಕರು ಸಹ ವಿದ್ಯಾರ್ಥಿಗಳ ಕಡೆ ನೋಡುತ್ತಾರೆ. ಗುಲಾಬಿ ಹೂಗಳು ಎಲ್ಲಿದ್ದಾರೆ, ಮುಂದೆ ಯಾರು ಕುಳಿತಿದ್ದಾರೆ? ಹಾಗೆಯೇ ಇದೂ ಸಹ ಹೂದೋಟವಾಗಿದೆ. ಆದರೆ ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ಇಲ್ಲಿಯೇ ಗುಲಾಬಿ ಹೂಗಳನ್ನು ನೋಡುತ್ತೇನೆ, ಪಕ್ಕದಲ್ಲಿಯೇ ರತ್ನಜ್ಯೋತಿ ಹೂಗಳನ್ನು ನೋಡುತ್ತೇನೆ, ಇನ್ನು ಕೆಲವರು ಎಕ್ಕದ ಹೂವಿನಂತಹವರನ್ನು ನೋಡುತ್ತೇನೆ. ಹೂದೋಟದ ಮಾಲೀಕನು ನೋಡಬೇಕಾಗುತ್ತದೆ ಅಲ್ಲವೇ? ಬಂದು ಈ ಮುಳ್ಳಿನ ಕಾಡನ್ನು ಸಮಾಪ್ತಿ ಮಾಡಿ ಹೂವಿನ ಸಸಿಗಳನ್ನು ನಾಟಿ ಮಾಡಿ ಎಂದು ಆ ಮಾಲೀಕನನ್ನು ಕರೆಯುತ್ತೀರಿ. ಹೇಗೆ ಮುಳ್ಳುಗಳಿಂದ ಹೂವಿನ ಸಸಿಗಳ ನಾಟಿಯಾಗುತ್ತದೆ ಎಂಬುದನ್ನು ನೀವು ಮಕ್ಕಳು ಪ್ರಾಕ್ಟಿಕಲ್ನಲ್ಲಿ ನೋಡುತ್ತೀರಿ. ನಿಮ್ಮಲ್ಲಿಯೂ ಕೆಲವೇ ಮಕ್ಕಳು ಮಾತ್ರ ಈ ಮಾತಿನ ಚಿಂತನೆ ಮಾಡುತ್ತೀರಿ. ಇದು ಸಹ ಮಕ್ಕಳಿಗೆ ತಿಳಿದಿದೆ. ಅವರು ಹೂದೋಟದ ಮಾಲೀಕನೂ ಆಗಿದ್ದಾರೆ, ಅಂಬಿಗನೂ ಆಗಿದ್ದಾರೆ. ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ಹೂಗಳನ್ನು ನೋಡಿ ತಂದೆ ಖುಷಿ ಪಡುತ್ತಾರೆ. ನಾವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೇವೆ ಎಂದು ಪ್ರತಿಯೊಬ್ಬರೂ ತಿಳಿದುಕೊಳ್ಳುತ್ತಾರೆ. ಜ್ಞಾನವು ನೋಡಿ ಎಷ್ಟು ಶ್ರೇಷ್ಠವಾಗಿದೆ. ಇದನ್ನು ತಿಳಿದುಕೊಳ್ಳಲು ಬಹಳ ವಿಶಾಲ ಬುದ್ಧಿಯೂ ಬೇಕು. ಇಲ್ಲಿರುವುದೇ ಕಲಿಯುಗಿ ನರಕವಾಸಿಗಳು. ನೀವೀಗ ಸ್ವರ್ಗವಾಸಿಗಳಾಗುತ್ತಿದ್ದೀರಿ. ಸನ್ಯಾಸಿಗಳು ಗೃಹಸ್ಥವನ್ನ ಬಿಟ್ಟು ಹೊರಟು ಹೋಗುತ್ತಾರೆ, ಆದರೆ ನೀವು ಹೋಗಬೇಕಾಗಿಲ್ಲ. ಕೆಲವರ ಮನೆಯಲ್ಲಿ ಒಬ್ಬರು ಮುಳ್ಳಾಗಿದ್ದರೆ ಇನ್ನೊಬ್ಬರು ಹೂವಾಗಿರುತ್ತಾರೆ. ತಂದೆಯೊಂದಿಗೆ ಕೆಲವರು ಹೇಳುತ್ತಾರೆ, ಬಾಬಾ ಮಕ್ಕಳ ಮದುವೆ ಮಾಡುವುದೇ? ತಂದೆ ಹೇಳುತ್ತಾರೆ, ಬಲೆ ಮಾಡಿ, ಮನೆಯಲ್ಲಿ ಇಟ್ಟುಕೊಳ್ಳಿ, ಸಂಭಾಲನೆ ಮಾಡಿ. ಕೇಳುತ್ತಾರೆಂದರೆ ಧೈರ್ಯವಿಲ್ಲದೆ ಧೈರ್ಯವಿಲ್ಲದಿರುವುದರಿಂದ ಇದರಿಂದಲೇ ತಿಳಿದುಬರುತ್ತದೆ. ಆದ್ದರಿಂದ ಬಲೆ ಮಾಡಿ ಎಂದು ತಂದೆ ಹೇಳಿಬಿಡುತ್ತಾರೆ. ಬಾಬಾ, ನಾವಂತೂ ರೋಗಿಯಾಗಿದ್ದೇವೆ, ಮತ್ತೆ ಸೊಸೆಯು ಬರುತ್ತಾಳೆಂದರೆ ಅವರ ಕೈಯಿಂದ ತಿನ್ನಬೇಕಾಗುತ್ತದೆ ಎಂದು ಕೇಳುತ್ತಾರೆ. ಅದಕ್ಕೆ ತಂದೆ ಹೇಳುತ್ತಾರೆ, ಬಲೆ ತಿನ್ನಿರಿ, ಬೇಡ ಎನ್ನುತ್ತಾರೆಯೇ? ಇಂತಹ ಸನ್ನಿವೇಶಗಳು ಇರುತ್ತವೆ, ಆಗ ತಿನ್ನಲೇಬೇಕಾಗುವುದು. ಏಕೆಂದರೆ ಮೋಹವು ಇರುತ್ತದೆ ಅಲ್ಲವೇ? ಮನೆಗೆ ಸೊಸೆಯು ಬಂದಳೆಂದರೆ ಮಾತೇ ಕೇಳಬೇಡಿ, ಹೇಗೆ ದೇವಿಯೇ ಬಂದಂತಾಗಿ ಬಿಡುತ್ತದೆ, ಅಷ್ಟು ಖುಷಿಯಾಗಿ ಬಿಡುತ್ತಾರೆ. ಇವು ತಿಳಿದುಕೊಳ್ಳುವ ಮಾತುಗಳಾಗಿವೆ. ನಾವು ಹೂಗಳಾಗಬೇಕೆಂದರೆ ಪವಿತ್ರರ ಕೈಗಳಿಂದ ತಿನ್ನಬೇಕಾಗಿದೆ. ಅದಕ್ಕಾಗಿ ತಮ್ಮ ಪ್ರಬಂಧ ಮಾಡಿಕೊಳ್ಳಬೇಕಾಗಿದೆ. ಇದರಲ್ಲಿ ಕೇಳಬೇಕೇ? ತಂದೆ ತಿಳಿಸ್ತಾರೆ, ನೀವು ದೇವತೆಗಳಾಗ್ತೀರಿ ಅಂದಮೇಲೆ ಇದರಲ್ಲಿ ಪಥ್ಯ ಇರಬೇಕು. ಎಷ್ಟು ಹೆಚ್ಚು ಪಥ್ಯವನ್ನಿಡ್ತೀರಿ ಅಷ್ಟು ನಿಮ್ಮ ಕಲ್ಯಾಣ ಆಗತ್ತೆ. ಹೆಚ್ಚು ಪಥ್ಯವನ್ನ ಇಟ್ಟುಕೊಳ್ಳೋದ್ರಲ್ಲಿ ಸ್ವಲ್ಪ ಪರಿಶ್ರಮ ಆಗತ್ತೆ. ಈ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಹಸಿವಾಗತ್ತೆ. ಅದರಿಂದ ಊಟವನ್ನ ಜೊತೆಲಿ ತೆಗೆದುಕೊಂಡು ಹೋಗ್ರಿ. ಏನಾದ್ರೂ ತೊಂದರೆ ಆಗ್ತದೆ ಅಂತ ಸನ್ನಿವೇಶ ಬರ್ತದೆ ಅಂದ್ರೆ ಸ್ಟೇಷನ್ನಿಂದ ಡಬಲ್ ರೋಟಿಯನ್ನ ತೆಗೆದುಕೊಂಡು ತಿನ್ರಿ. ಕೇವಲ ತಂದೆಯನ್ನ ನೆನಪು ಮಾಡ್ರಿ. ಇದಕ್ಕೆ ಯೋಗ ಬಲ ಅಂತ ಹೇಳಲಾಗತ್ತೆ. ಇದರಲ್ಲಿ ಹಠಯೋಗದ ಯಾವುದೇ ಮಾತಿಲ್ಲ. ಶರೀರವನ್ನ ಬಲಹೀನವನ್ನಾಗಿ ಮಾಡ್ಕೊಳ್ಬೇಕಾಗಿಲ್ಲ. ದಧೀಚಿ ಋಷಿ ತರ ಮೂಳೆಗಳನ್ನ ಯಜ್ಞ ಸೇವೆಯಲ್ಲಿ ಕೊಡಬೇಕು. ಆದ್ರೆ ಇದರಲ್ಲಿ ಹಠಯೋಗದ ಮಾತಿಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ಮಾತುಗಳಾಗಿದೆ. ಶರೀರವನ್ನ ಸ್ವಸ್ಥವಾಗಿಟ್ಕೊಳ್ಬೇಕು. ಯೋಗ ಬಲದಿಂದ 21 ಜನ್ಮಗಳಿಗಾಗಿ ಸ್ವಸ್ಥ ಅರ್ಥಾತ್ ಆರೋಗ್ಯವಂತರಾಗಬೇಕು. ಈ ಅಭ್ಯಾಸವನ್ನ ಇಲ್ಲಿಂದಲೇ ಮಾಡ್ಕೊಳ್ಬೇಕಾಗಿದೆ. ತಂದೆ ತಿಳಿಸ್ತಾರೆ, ಇದರಲ್ಲಿ ಕೇಳುವಂತ ಅವಶ್ಯಕತೆ ಇಲ್ಲ. ಅಂತಹ ದೊಡ್ಡ ಮಾತಾಗಿದ್ದು ಅದರಲ್ಲಿ ತಬ್ಬಿಬ್ಬಾಗ್ತೀರಿ ಅಂತಂದ್ರೆ ಕೇಳಬಹುದು. ಚಿಕ್ಕ ಚಿಕ್ಕ ಮಾತುಗಳನ್ನ ತಂದೆಯೊಂದಿಗೆ ಕೇಳೋದ್ರಲ್ಲಿ ಎಷ್ಟು ಸಮಯ ಹೋಗತ್ತೆ. ಹಿರಿಯ ವ್ಯಕ್ತಿಗಳು ಬಹಳ ಕಡಿಮೆ ಮಾತನಾಡ್ತಾರೆ. ಶಿವತಂದೆಗೆ ಸದ್ಗತಿ ದಾತನೆಂದು ಹೇಳಲಾಗ್ತದೆ. ರಾವಣನಿಗೆ ಸದ್ಗತಿ ದಾತನೆಂತ ಹೇಳೋದಿಲ್ಲ. ಒಂದ್ ವೇಳೆ ಸದ್ಗತಿ ದಾತನಾಗಿದ್ರೆ ಅವನನ್ನು ಏಕೆ ಸುಡ್ತಾರೆ? ರಾವಣನು ಪ್ರಸಿದ್ಧನಾಗಿದ್ದಾನೆಂದು ಮಕ್ಕಳು ತಿಳಿತಾರೆ. ಬಲೆ ರಾವಣನಲ್ಲಿ ಹೆಚ್ಚು ಶಕ್ತಿ ಇದೆ, ಆದರೆ ಶತ್ರುವಲ್ಲ. ಶತ್ರು ಅಲ್ಲವೇ? ಅರ್ಧಕಲ್ಪ ರಾವಣ ರಾಜ್ಯವು ನಡೆಯುತ್ತೆ. ಆದರೆ ಅವನ ಮಹಿಮೆಯನ್ನ ಎಂದಾದ್ರೂ ಕೇಳಿದ್ರಾ? ಮಹಿಮೆ ಏನೂ ಇಲ್ಲ. ಪಂಚವಿಕಾರಗಳಿಗೆ ರಾವಣ ಅಂತ ಹೇಳಲಾಗ್ತದೆ. ಸಾಧು ಸಂತರು ಪವಿತ್ರರಾಗ್ತಾರೆ ಅಂದ್ರೆ ಅವರಿಗೆ ಮಹಿಮೆ ಮಾಡ್ತಾರೆ. ಈ ಸಮಯದ ಮನುಷ್ಯರಂತೂ ಎಲ್ಲರೂ ಪತಿತರಾಗಿದ್ದಾರೆ. ಬಲೆ ಯಾರಾದರೂ ಬರ್ಲಿ ತಿಳಿದುಕೊಳ್ಳಿ, ಹಿರಿಯ ವ್ಯಕ್ತಿ ಬರ್ತಾರೆ ಅಂದ್ರೆ ನಾವು ಬಾಬಾರೊಂದಿಗೆ ಸಂಭಾಷಣೆ ಮಾಡ್ಬೇಕೆಂದ್ರೆ ಹೇಳ್ತಾರೆ. ಆಗ ತಂದೆ ಅವರೊಂದಿಗೆ ಏನ್ ಕೇಳ್ತಾರೆ? ಇದನ್ನೇ ಕೇಳ್ತಾರೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎಂದಾದ್ರೂ ಕೇಳಿದ್ದೀರಾ? ಮನುಷ್ಯರು ದೇವತೆಗಳು ಎಂಬುದನ್ನ ಎಂದಾದ್ರೂ ಕೇಳಿದ್ದೀರಾ? ಈ ಸಮಯದ ರಾಜ್ಯ ಮನುಷ್ಯರದ್ದು ಅಥವಾ ದೇವತೆಗಳದ್ದು?
ಮನುಷ್ಯರು ಯಾರು, ದೇವತೆಗಳು ಯಾರು? ದೇವತೆಗಳು ಯಾವ ರಾಜ್ಯದಲ್ಲಿದ್ರು? ದೇವತೆಗಳಂತೂ ಸತ್ಯುಗದಲ್ಲಿರ್ತಾರೆ. ಯಥಾ ರಾಜ ರಾಣಿ ತಥಾ ಪ್ರಜಾ. ನೀವು ಪ್ರಶ್ನಿಸಬಹುದು, ಇದು ಹೊಸ ಸೃಷ್ಟಿಯೋ ಅಥವಾ ಹಳೇದೋ? ಸತ್ಯುಗದಲ್ಲಿ ಯಾರ ರಾಜ್ಯ ಇತ್ತು, ಈಗ ಯಾರ ರಾಜ್ಯ ಇದೆ? ಚಿತ್ರಗಳಂತೂ ನಿಮ್ಮ ಮುಂದಿದೆ. ಭಕ್ತಿ ಅಂದ್ರೇನು, ಜ್ಞಾನ ಅಂದ್ರೇನು, ಇದನ್ನ ತಂದೆ ಕುಳಿತು ತಿಳಿಸ್ತಾರೆ. ಬಾಬಾ ನಮಗೆ ಧಾರಣೆ ಆಗುವುದಿಲ್ಲ ಅಂತಂದ್ರೆ ಯಾವ ಮಕ್ಕಳು ಹೇಳ್ತಾರೆಯೋ ಅವರಿಗೆ ತಂದೆ ತಿಳಿಸ್ತಾರೆ. ಅರೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡೋದು ಸಹಜ ಅಲ್ವಾ? ತಂದೆ ಹೇಳ್ತಾರೆ, ಮಕ್ಕಳೇ ನನ್ನ ನೆನಪು ಮಾಡಿದ್ರೆ ನಿಮಗೆ ಆಸ್ತಿ ಸಿಗತ್ತೆ. ಭಾರತದಲ್ಲಿ ಶಿವ ಜಯಂತಿಯನ್ನು ಆಚರಿಸ್ತಾರೆ, ಆದರೆ ಅವರು ಭಾರತದಲ್ಲಿ ಯಾವಾಗ ಬಂದು ಸ್ವರ್ಗವನ್ನ ಸ್ಥಾಪನೆ ಮಾಡ್ತಾರೆ, ಭಾರತ ಸ್ವರ್ಗವಾಗಿತ್ತು ಎಂಬುದನ್ನೇ ತಿಳ್ಕೊಂಡಿಲ್ಲ, ಮರೆತು ಹೋಗ್ಬಿಟ್ಟಿದ್ದಾರೆ. ನಾವು ಸ್ವರ್ಗದ ಮಾಲೀಕರಾಗಿದ್ವಿ ಎಂಬುದನ್ನು ನಾವು ತಿಳ್ಕೊಂಡಿರ್ಲಿಲ್ಲ. ಈಗ ತಂದೆ ಮೂಲಕ ಪುನಃ ದೇವತೆಗಳಾಗ್ತಾ ಇದ್ದೇವೆ ಅಂತ ಹೇಳಿ ಹೇಳ್ರಿ. ತಿಳಿಸುವವರು ನಾನಾಗಿದ್ದೇನೆ. ಸೆಕೆಂಡಿನ ಜೀವನ್ ಮುಕ್ತಿ ಅಂತ ಗಾಯನ ಇದೆ, ಆದರೆ ಇದರ ಅರ್ಥವನ್ನ ತಿಳ್ಕೊಂಡಿಲ್ಲ. ಸೆಕೆಂಡ್ನಲ್ಲಿ ನೀವು ಸ್ವರ್ಗದ ಪರಿಗಳಾಗ್ತೀರಿ. ಇದಕ್ಕೆ ಇಂದ್ರ ಸಭೆ ಅಂತ ಹೇಳಲಾಗ್ತದೆ. ಇದಕ್ಕೆ ಅವರು ಮಳೆ ಸುರಿಸುವವರನ್ನು ಇಂದ್ರನೆಂದು ಅಂತ ಹೇಳಿ ತಿಳಿತಾರೆ. ಮಳೆ ಸುರಿಸುವವರದ್ದು ಯಾವುದೇ ಸಭೆ ಇರ್ತದೇನು? ಈ ರೀತಿ ಇಂದ್ರ ಸಭೆ ಏನೇನೇನೋ ಹೇಳ್ತಾರೆ. ಇಂದು ಪುನಃ ಈ ಪುರುಷಾರ್ಥ ಮಾಡ್ತಾ ಇದ್ದೀರಿ, ಇದು ವಿದ್ಯೆ ಆಗಿದೆ. ಕಾನೂನಿನ ವಿದ್ಯೆಯನ್ನ ಓದ್ತಾರೆ ಅಂದ್ರೆ ನಾವು ನಾಳೆ ಬ್ಯಾರಿಸ್ಟರ್ ಆಗ್ತೇವೆ ಅಂತ ತಿಳಿತಾರೆ. ನೀವು ಇಂದು ಓದ್ತೀರಿ, ನಾಳೆ ಶರೀರವನ್ನ ಬಿಟ್ಟು ಹೋಗಿ ರಾಜಧಾನಿಯಲ್ಲಿ ಜನ್ಮವನ್ನ ಪಡಿತೀರಿ. ನೀವು ಭವಿಷ್ಯಕ್ಕಾಗಿ ಪ್ರಾರಬ್ಧವನ್ನ ಪಡಿತೀರಿ. ಇಲ್ಲಿಂದ ಓದಿ ಹೋಗ್ತೇವೆ ಅಂತಂದ್ರೆ ಮತ್ತೆ ನಮ್ಮ ರಾಜ್ಯ, ನಮ್ಮ ಜನ್ಮ ಸತ್ಯುಗದಲ್ಲಾಗತ್ತೆ. ನಮ್ಮ ಲಕ್ಷ್ಯವೇ ಆಗಿದೆ ರಾಜ್ಕುಮಾರ ರಾಜ್ಕುಮಾರಿ ಆಗೋದು. ಇದು ರಾಜಯೋಗ ಅಲ್ವಾ? ಬಾಬಾ ನಮ್ಮ ಬುದ್ಧಿಯ ಕೆಲಸ ಮಾಡುವುದಿಲ್ಲ ಅಂತ ಕೆಲವರು ಹೇಳ್ತಾರೆ. ನಿಮ್ಮ ಅದೃಷ್ಟವೇ ಹೀಗಿದೆ, ಡ್ರಾಮಾದಲ್ಲಿ ಪಾತ್ರವೇ ಹೀಗಿದೆ, ಅದನ್ನ ತಂದೆ ಬದಲಾವಣೆ ಮಾಡೋದಿಕ್ಕೆ ಹೇಗೆ ಸಾಧ್ಯ? ಸ್ವರ್ಗದ ಮಾಲೀಕರಾಗಲು ಎಲ್ಲರೂ ಹಕ್ಕುದಾರರಾಗಿದ್ದಾರೆ, ಆದರೆ ನಂಬರ್ ವಾರ್ ಅಂತೂ ಇರ್ತಾರೆ ಅಲ್ವಾ? ಎಲ್ಲರೂ ರಾಜರಾಗಿ ಬಿಡೋದಿಲ್ಲ. ಈಶ್ವರೀಯ ಶಕ್ತಿ ಇದ್ರೆ ಎಲ್ಲರನ್ನ ರಾಜರನ್ನಾಗಿ ಮಾಡಿಬಿಡ್ಲಿ ಅಂತ ಕೆಲವರು ಹೇಳ್ತಾರೆ. ಮತ್ತೆ ಪ್ರಜೆಗಳಲ್ಲಿಂದ ಬರ್ತಾರೆ. ಇದು ತಿಳುವಳಿಕೆಯ ಮಾತಲ್ವಾ? ಈ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು, ಈಗಂತೂ ಕೇವಲ ನಾಮ ಮಾತ್ರ ಮಹಾರಾಜ ಮಹಾರಾಣಿ ಇದ್ದಾರೆ. ಬಿರುದುಗಳನ್ನು ಸಹ ಕೊಟ್ಬಿಡ್ತಾರೆ. ಒಂದೆರಡು ಲಕ್ಷ ಕೊಟ್ಬಿಟ್ರೆ ಸಾಕು, ರಾಜ ರಾಣಿ ಬಿರುದು ಸಿಕ್ಬಿಡತ್ತೆ. ಮತ್ತೆ ಅವರ ಚಲನೆ ಈ ರೀತಿ ಇಟ್ಕೊಳ್ಬೇಕು.
ನಾವು ಶ್ರೀಮತದ ಅನುಸಾರ ನಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡ್ತಾ ಇದ್ದೇವೆ ಅಂತ ಈಗ ನೀವು ಮಕ್ಕಳಿಗೆ ಗೊತ್ತಿದೆ. ಅಲ್ಲಂತೂ ಎಲ್ಲರೂ ಸುಂದರರಾಗಿರ್ತಾರೆ. ಈ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತಲ್ವಾ? ಶಾಸ್ತ್ರಗಳಲ್ಲಿ ಕಲ್ಪದ ಆಯಸ್ಸನ್ನ ಬಹಳ ದೀರ್ಘವಾಗಿ ಬರೆದಿರೋದ್ರಿಂದ ಮನುಷ್ಯರು ಮರ್ತು ಹೋಗಿದ್ದಾರೆ. ನೀವೀಗ ಶ್ಯಾಮನಿಂದ ಸುಂದರರಾಗುವ ಪುರುಷಾರ್ಥ ಮಾಡ್ತಾ ಇದ್ದೀರಿ. ದೇವತೆಗಳು ಕಪ್ಪಾಗಿರ್ತಾರೇನು? ಕೃಷ್ಣನನ್ನ ಕಪ್ಪು, ರಾಧೆಯನ್ನ ಬಿಳುಪಾಗಿ ತೋರಿಸ್ತಾರೆ. ಸುಂದರರಾಗಿದ್ರೆ ಇಬ್ಬರೂ ಸುಂದರರಾಗಿರ್ಬೇಕಲ್ವಾ? ಮತ್ತೆ ಕಾಮಚಿತೆಯನ್ನೇರಿ ಕಪ್ಪಾಗಿ ಬಿಡ್ತಾರೆ. ಅವರು ಸ್ವರ್ಣಿಮ ಪ್ರಪಂಚದ ಮಾಲೀಕರಾಗ್ತಾರೆ. ಇದು ಪತಿತ ಪ್ರಪಂಚವಾಗಿದೆ. ನೀವು ಮಕ್ಕಳಿಗೆ ಮೊದಲನೆಯದಾಗಿ ಆಂತರ್ಯದಲ್ಲಿ ಬಹಳ ಖುಷಿ ಇರಬೇಕು ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಬಾಬಾ ಬೀಡಿ ಸೇದುವ ಚಟವು ಬಿಟ್ಟು ಹೋಗ್ತಾ ಇಲ್ಲ ಅಂತ ಕೆಲವರು ತಂದೆಗೆ ಹೇಳ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ, ಒಳ್ಳೆಯದು, ಚೆನ್ನಾಗಿ ಸೇದ್ರಿ. ಕೇಳ್ತೀರಾ ಅಂತಂದ್ರೆ ಇನ್ನೇನು ಹೇಳಬೇಕು? ವ್ರತದ ಅನುಸಾರ ನಡೀದಿದ್ರೆ ಕೆಳಗೆ ಬೀಳ್ತೀರಿ. ತಮಗೆ ಅರಿವೆಲ್ಲ ಬೇಕಲ್ವೇ? ನಾವು ದೇವತೆಗಳಾಗ್ತೇವೆ ಅಂದರೆ ನಮ್ಮ ಚಲನೆ ವಲನೆ, ಆಹಾರ ಪಾನೀಯ ಹೇಗಿರಬೇಕು ಎಂಬ ತಿಳುವಳಿಕೆ ನಿಮಗೆ ಇರಬೇಕು. ನಾವು ಲಕ್ಷ್ಮಿಯನ್ನ ನಾರಾಯಣನನ್ನ ವರಿಸ್ತೇವೆ ಅಂದರೆ ಎಲ್ಲರೂ ಹೇಳ್ತೀರಿ, ಒಳ್ಳೆಯದು, ತಮ್ಮನ್ನ ನೋಡ್ಕೊಳ್ಳಿ, ಈ ರೀತಿ ಗುಣ ಇದೆಯಾ? ನಾವು ಬೀಡಿ ಸೇರ್ತೇವೆ ಅಂದರೆ ಮತ್ತೆ ನಾರಾಯಣ ಆಗೋದಿಕ್ಕೆ ಸಾಧ್ಯನಾ? ನಾರದನ ಕತೆ ಇದೆ ಅಲ್ವಾ? ನಾರದನೆಂದರೆ ಕೇವಲ ಒಬ್ಬರಲ್ಲ, ಎಲ್ಲ ಮನುಷ್ಯರು ಭಕ್ತ ನಾರದರಾಗಿದ್ದಾರೆ. ತಂದೆ ತಿಳಿಸ್ತಾರೆ, ದೇವತೆಗಳಾಗುವಂಥ ಮಕ್ಕಳೇ ಅಂತರ್ಮುಖಿಯಾಗಿ ತಮ್ಮೊಂದಿಗೆ ತಾವು ಮಾತನಾಡ್ಕೊಳ್ಬೇಕು. ಯಾವಾಗ ನಾವು ದೇವತೆಗಳಾಗ್ತೇವೆ ಅಂದರೆ ನಮ್ಮ ಚಲನೆ ಹೇಗಿರಬೇಕು? ನಾವು ದೇವತೆಗಳಾಗಿದ್ದೇವೆ ಅಂದಮೇಲೆ ಮದ್ಯಪಾನ ಮಾಡಲು ಸಾಧ್ಯ ಇಲ್ಲ, ಬೀಡಿ ಸೇದಲು ಸಾಧ್ಯವಿಲ್ಲ, ವಿಕಾರದಲ್ಲಿ ಹೋಗುವಂತಿಲ್ಲ, ಪತಿತರ ಕೈಗಳಿಂದ ತಯಾರಿಸಿರುವುದನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಇದು ಸ್ಥಿತಿಯ ಮೇಲೆ ಪ್ರಭಾವ ಬೀರ್ತದೆ. ಈ ಮಾತುಗಳನ್ನು ತಂದೆ ತಿಳಿಸ್ತಾರೆ. ನಾಟಕದ ರಹಸ್ಯವನ್ನೂ ಸಹ ಯಾರೂ ತಿಳ್ಕೊಂಡಿಲ್ಲ. ಇದು ನಾಟಕವಾಗಿದೆ. ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ನಾವು ಆತ್ಮಗಳು ಮೇಲಿಂದ ಬರ್ತೇವೆ. ಪಾತ್ರವನ್ನಂತೂ ಇಡೀ ಪ್ರಪಂಚದ ಪಾತ್ರಧಾರಿಗಳೆಲ್ಲರೂ ಅಭಿನಯಿಸಬೇಕಾಗಿದೆ. ಎಲ್ಲರದ್ದೂ ತಮ್ಮ ತಮ್ಮ ಪಾತ್ರ ಇದೆ. ಎಷ್ಟು ಮಂದಿ ಪಾತ್ರಧಾರಿಗಳಾಗಿದ್ದಾರೆಯೋ, ಹೇಗೆ ಪಾತ್ರವನ್ನು ಅಭಿನಯಿಸ್ತಾರೆ. ಇದು ವಿವಿಧ ಕರ್ಮಗಳ ವೃಕ್ಷವಾಗಿದೆ. ಒಂದು ಮಾವಿನ ವೃಕ್ಷಕ್ಕೆ ವಿಭಿನ್ನ ವೃಕ್ಷ ಅಂತ ಹೇಳುವುದಿಲ್ಲ, ಅದು ಮಾವಿನ ಹಣ್ಣನ್ನೇ ಕೊಡ್ತದೆ. ಇದು ವಿಭಿನ್ನ ವೃಕ್ಷವಾಗಿದೆ. ಆದರೆ ಇದರ ಹೆಸರಾಗಿದೆ ವಿಭಿನ್ನ ಧರ್ಮಗಳ ವೃಕ್ಷ. ಬೀಜ ಒಬ್ಬರೇ ಆಗಿದ್ದಾರೆ. ಮನುಷ್ಯರ ವೈವಿಧ್ಯತೆ ನೋಡಿ ಎಷ್ಟೊಂದು ಇದೆ. ಒಬ್ಬೊಬ್ಬರು ಒಂದೊಂದು ತರಹ ಇದ್ದಾರೆ. ಇದೆಲ್ಲವನ್ನ ತಂದೆ ಕುಳಿತು ತಿಳಿಸ್ತಾರೆ. ಮನುಷ್ಯರಿಗೇನೂ ತಿಳಿದಿಲ್ಲ. ಮನುಷ್ಯರನ್ನ ತಂದೆಯೇ ಪಾರಸ ಬುದ್ಧಿಯವರನ್ನಾಗಿ ಮಾಡ್ತಾರೆ. ಮಕ್ಕಳಿಗೆ ತಿಳಿದಿದೆ, ಈ ಹಳೆಯ ಪ್ರಪಂಚದಲ್ಲಿ ಇನ್ನು ಸ್ವಲ್ಪ ದಿನಗಳು ಮಾತ್ರವೇ ಉಳಿದಿದೆ. ಕಲ್ಪದ ಹಿಂದಿನಂತೆ ಸಸಿಯು ನಾಟಿಯಾಗುತ್ತದೆ. ಒಳ್ಳೆಯ ಪ್ರಜೆಗಳು ಸಾಧಾರಣ ಪ್ರಜೆಗಳ ನಾಟಿಯಾಗ್ತದೆ. ಇಲ್ಲಿಯೇ ರಾಜಧಾನಿ ಸ್ಥಾಪನೆಯಾಗ್ತಾ ಇದೆ. ಮಕ್ಕಳು ಪ್ರತಿಯೊಂದು ಮಾತಿನಲ್ಲಿ ಬುದ್ಧಿಯನ್ನು ಉಪಯೋಗಿಸಬೇಕಾಗಿದೆ. ಮುರಳಿ ಕೇಳಿದ್ರೆ ಕೇಳಿದ್ವಿ, ಬಿಟ್ರೆ ಬಿಟ್ವಿ ಅಂತಲ್ಲ.
ಇಲ್ಲಿ ಕುಳಿತಿದ್ರೂ ಬುದ್ಧಿ ಹೊರಗಡೆ ಅಲಿತಾ ಇರತ್ತೆ. ಇಂತಹವರು ಇದ್ದಾರೆ. ಕೆಲವರು ಸಮ್ಮುಖದಲ್ಲಿ ಮುರಳಿಯನ್ನ ಕೇಳ್ತಾ ಬಹಳ ಗದ್ಗದಿತರಾಗ್ತಾರೆ, ಮುರಳಿಗಾಗಿ ಓಡ್ತಾರೆ, ಭಗವಂತನೇ ಓದಿಸ್ತಾರೆ ಅಂದಮೇಲೆ ಇಂಥ ವಿದ್ಯೆಯನ್ನ ಬಿಡುವುದೇ? ಅಂತಹ ಸನ್ನಿವೇಶದಲ್ಲಿ ಕ್ಯಾಸೆಟ್ನಲ್ಲಿ ಬಹಳ ಚೆನ್ನಾಗಿ ರೆಕಾರ್ಡ್ ಆಗಿರ್ತದೆ, ಅದರಿಂದಾದರೂ ಕೇಳಬೇಕು. ಸಾಹುಕಾರರು ಖರೀದಿ ಮಾಡ್ತೀರಿ ಅಂದ್ರೆ ಅವರಿಂದ ಬಡವರು ಸಹ ಕೇಳ್ತಾರೆ. ಇದರಿಂದ ಅನೇಕರ ಕಲ್ಯಾಣ ಆಗತ್ತೆ. ಬಡ ಮಕ್ಕಳೇ ತಮ್ಮ ಭಾಗ್ಯವನ್ನ ಬಹಳ ಚೆನ್ನಾಗಿ ರೂಪಿಸ್ಕೊಳ್ತಾರೆ. ತಂದೆ ಮಕ್ಕಳಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ತಾರೆ. ಬಡವರು 2 ರೂಪಾಯಿಗಳನ್ನಾದರೂ ತಂದೆಗೆ ಕಳಿಸ್ತಾರೆ. ಬಾಬಾ, ಇದರಿಂದ ಒಂದು ಇಟ್ಟಿಗೆಯನ್ನಾದರೂ ಬಾಬನ್ ಮನೆಗೆ ಉಪಯೋಗಿಸ್ಕೊಳ್ಳಿ, ಈ 1 ರೂಪಾಯಿಯನ್ನ ಯಜ್ಞದಲ್ಲಿ ಹಾಕಿ ಅಂತ ಹೇಳ್ತಾರೆ. ಇನ್ನು ಕೆಲವರಂತೂ ಹುಂಡಿಯನ್ನ ತುಂಬಿಸುವವರು ಇರ್ತಾರಲ್ವೇ. ಮನುಷ್ಯರು ಆಸ್ಪತ್ರೆಯನ್ನ ಕಟ್ಟಿಸ್ತಾರೆ ಅಂದ್ರೆ ಎಷ್ಟೊಂದು ಖರ್ಚಾಗತ್ತೆ. ಸಾಹುಕಾರರು ಸರ್ಕಾರಕ್ಕೆ ಬಹಳ ಸಹಯೋಗ ನೀಡ್ತಾರೆ. ಅದಕ್ಕೆ ಪ್ರತಿಯಾಗಿ ಏನ್ ಸಿಗತ್ತೆ? ಅಲ್ಪಕಾಲದ ಸುಖ. ಇಲ್ಲಿ ನೀವು ಏನೆಲ್ಲವನ್ನ ಮಾಡ್ತೀರಿ ಅದಕ್ಕೆ ಪ್ರತಿಯಾಗಿ 21 ಜನ್ಮಗಳಿಗಾಗಿ ಸಿಗತ್ತೆ. ಈ ಬ್ರಹ್ಮರವರು ಎಲ್ಲವನ್ನ ಅರ್ಪಣೆ ಮಾಡಿದ್ರು, ವಿಶ್ವದ ಮೊಟ್ಟ ಮೊದಲನೆಯ ಮಾಲೀಕರಾದ್ರು. 21 ಜನ್ಮಗಳಿಗಾಗಿ ಇಂಥ ವ್ಯಾಪಾರವನ್ನ ಯಾರ್ ತಾನೇ ಮಾಡೋದಿಲ್ಲ. ಆದ್ರಿಂದ ತಂದೆ ಬೋಲಾನಾಥ ಅಂತ ಹೇಳಲಾಗ್ತದೆ. ಇದು ಈಗಿನದ್ದೇ ಮಾತಾಗಿದೆ. ತಂದೆ ಎಷ್ಟು ಬೋಲಾ ಭಂಡಾರಿ ಆಗಿದ್ದಾರೆ. ಎಷ್ಟು ಪ್ರಾಪ್ತಿ ಮಾಡಿಕೊಳ್ಬೇಕು ಅಷ್ಟು ಆಗಲೇ ಈಗಲೇ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಎಷ್ಟೊಂದು ಮಂದಿ ಬಡ ಮಕ್ಕಳಿದ್ದಾರೆ. ಕೆಲವರು ಬಟ್ಟೆಯನ್ನ ಹೊಲಿದು ಹೊಟ್ಟೆ ತುಂಬಿಸ್ಕೊಳ್ತಾರೆ. ತಂದೆಗೆ ಗೊತ್ತಿದೆ ಇಂತಿಂಥವರು ಬಹಳ ಶ್ರೇಷ್ಠ ಪದವಿಯನ್ನ ಪಡೀತಾರೆ. ಸುಧಾಮನ ಉದಾಹರಣೆ ಇದೆ ಅಲ್ವಾ? ಹಿಡೀ ಅವಲಕ್ಕಿಗೆ ಬದಲಾಗಿ 21 ಜನ್ಮಗಳಿಗಾಗಿ ಮಹಲ್ ಸಿಗತ್ತೆ. ಇವೆಲ್ಲ ಮಾತುಗಳನ್ನ ನೀವು ನಂಬರ್ವಾರ್ ಪುರುಷಾರ್ಥ ಅನುಸಾರ ಅರ್ಥಕೊಂಡಿದ್ದೀರಿ. ತಂದೆ ತಿಳಿಸ್ತಾರೆ, ನಾನು ಬೋಲಾನಾಥನೂ ಆಗಿದ್ದೇನೆ. ಈ ದಾದಾರವರು ಬೋಲಾನಾಥ ಅಲ್ಲ. ಈ ಬ್ರಹ್ಮರವರು ಹೇಳ್ತಾರೆ ಶಿವ ತಂದೆ ಬೋಲಾನಾಥ ಆಗಿದ್ದಾರೆ. ಆದ್ರಿಂದ ಅವರಿಗೆ ಸೌದಾಗರ್, ರತ್ನಾಗರ್, ಜಾದೂಗರ್ ಅಂತ ಹೇಳಿ ಕರೆಯಲಾಗತ್ತೆ. ನೀವು ವಿಶ್ವದ ಮಾಲೀಕರಾಗ್ತೀರಿ. ಇಲ್ಲಿ ಭಾರತವೇ ಕಂಗಾಲಾಗಿದೆ. ಪ್ರಜೆಗಳು ಸಾಹುಕಾರರಾಗಿದ್ದಾರೆ. ಸರ್ಕಾರವು ದೀನವಾಗಿ ಬಿಟ್ಟಿದೆ. ನಿಮಗೆ ತಿಳಿದಿದೆ ಭಾರತವು ಒಂದಾನೊಂದು ಕಾಲದಲ್ಲಿ ಎಷ್ಟು ಶ್ರೇಷ್ಠವಾಗಿತ್ತು, ಸ್ವರ್ಗವಾಗಿತ್ತು. ಅದರ ಸಾಕ್ಷ್ಯಾಧಾರಗಳು ಇವೆ. ಸೋಮನಾಥ ಮಂದಿರವು ಎಷ್ಟೊಂದು ವಜ್ರರತ್ನಗಳಿಂದ ಶೃಂಗರಿತವಾಗಿತ್ತು. ಅದನ್ನ ಒಂಟೆಗಳ ಮೇಲೆ ತುಂಬಿಸ್ಕೊಂಡು ತೆಗೆದುಕೊಂಡು ಹೋದ್ರು. ಮಕ್ಕಳು ತಿಳಿದುಕೊಂಡಿದ್ದೀರಿ, ಈಗ ಪ್ರಪಂಚ ಅವಶ್ಯವಾಗಿ ಬದಲಾಗಲಿದೆ. ಅದಕ್ಕಾಗಿ ನೀವು ತಯಾರು ಮಾಡಿಕೊಳ್ಳುತ್ತಿದ್ದೀರಿ. ಯಾರು ಮಾಡುವರೋ ಅವರು ಪಡೆಯುವರು. ಮಾಯ ಹೋರಾಟವು ಬಹಳಷ್ಟು ಆಗುತ್ತದೆ. ನೀವು ಈಶ್ವರನ ಶಿಷ್ಯರಾಗಿದ್ದೀರಿ. ಉಳಿದರೆಲ್ಲರೂ ಕೂಡ ರಾವಣನ ಶಿಷ್ಯರಾಗಿದ್ದಾರೆ. ಶಿವತಂದೆಯು ನಿಮಗೆ ಆಸ್ತಿಯನ್ನ ಕೊಡುತ್ತಾರೆ. ತಂದೆಯ ವಿನಃ ಮತ್ಯಾವುದೇ ಮಾತು ನಿಮ್ಮ ಬುದ್ಧಿಯಲ್ಲಿ ಬರಬಾರದು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರದಲ್ಲಿ ಮೊದಲನೆಯ ಮಹಾವಾಕ್ಯ, ಅಂತರ್ಮುಖಿಯಾಗಿ ತಮ್ಮೊಂದಿಗೆ ತಾವು ಮಾತನಾಡ್ಕೊಳ್ಳಿ, ನಾವು ದೇವತೆಗಳಾಗುತ್ತಿದ್ದೇವೆ. ಅಂದ ಮೇಲೆ ನಮ್ಮ ಚಲನೆ ಹೇಗಿದೆ? ಅಶುದ್ಧ ಆಹಾರ ಪಾನೀಯಗಳಂತೂ ಇಲ್ಲವೇ? ಎರಡನೇ ಮಹಾವಾಕ್ಯ, ತಮ್ಮ ಭವಿಷ್ಯವನ್ನ 21 ಜನ್ಮಗಳಿಗಾಗಿ ಶ್ರೇಷ್ಠ ಮಾಡ್ಕೊಳ್ಬೇಕಂದ್ರೆ ಸುದಾಮನ ತನಹ ಏನೆಲ್ಲ ಇದೆಯೋ ಅದನ್ನ ಭೋಲಾನಾಥ ತಂದೆಗೆ ಅರ್ಪಣೆ ಮಾಡಿ. ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ನೆಪ ಹೇಳಬಾರ್ದು. ವರದಾನ, ಆದಿ ಮತ್ತು ಅನಾದಿ ಸ್ವರೂಪದ ಸ್ಮೃತಿಯ ಮುಖಾಂತರ ತಮ್ಮ ಮೂಲ ಸ್ವಧರ್ಮವನ್ನ ತಮ್ಮದನ್ನಾಗಿಸಿಕೊಳ್ಳುವಂತಹ ಪವಿತ್ರ ಮತ್ತು ಯೋಗೀ ಭವ. ಬ್ರಾಹ್ಮಣರ ಮೂಲ ಸ್ವಧರ್ಮ ಪವಿತ್ರತೆಯಾಗಿದೆ. ಅಪವಿತ್ರತೆ ಪರಧರ್ಮವಾಗಿದೆ. ಯಾವ ಪವಿತ್ರತೆಯನ್ನ ತಮ್ಮದನ್ನಾಗಿಸಿಕೊಳ್ಳಲು ಮನುಷ್ಯರು ಬಹಳ ಕಷ್ಟ ಎಂದು ತಿಳಿಯುತ್ತಾರೋ ಅದು ನೀವು ಮಕ್ಕಳಿಗೆ ಅತಿ ಸಹಜವಾಗಿದೆ. ಏಕೆಂದರೆ ಸ್ಮೃತಿ ಬಂತು ನಮ್ಮ ವಾಸ್ತವಿಕ ಆತ್ಮಸ್ವರೂಪ ಸದಾ ಪವಿತ್ರವಾಗಿದೆ. ಅನಾದಿ ಸ್ವರೂಪ ಪವಿತ್ರ ಆತ್ಮವಾಗಿದೆ ಮತ್ತು ಆದಿ ಸ್ವರೂಪ ಪವಿತ್ರ ದೇವತೆ ಆಗಿದೆ. ಈಗಿನ ಅಂತಿಮ ಜನ್ಮ ಸಹ ಪವಿತ್ರ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಆಗಿದೆ. ಯಾರು ಪವಿತ್ರವಾಗಿದ್ದಾರೆ ಅವರೇ ಯೋಗಿ ಆಗಿದ್ದಾರೆ. ಸ್ಲೋಗನ್: ಸಹಜಯೋಗಿ ಎಂದು ಹೇಳಿ ಬೇಜವಾಬ್ದಾರಿತನವನ್ನ ತರಬೇಡಿ, ಶಕ್ತಿ ರೂಪ ಆಗಿ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸ ಮಾಡಿ, ಅಂತರ್ಮುಖಿ ಆಗಿರಿ. ಹೇಳಲಾಗ್ತದೆ ಅಂತರ್ಮುಖಿ ಸದಾ ಸುಖಿ. ಅವರಿಗೆ ಹೊರಗಿನ ಯಾವುದೇ ಆಕರ್ಷಣೆ ಆಕರ್ಷಿತರನ್ನಾಗಿ ಮಾಡೋದಿಲ್ಲ ಎಂದೂ ಮನಮತ ಪರಮತ ಆಕರ್ಷಣೆ ಮಾಡೋದಿಲ್ಲ. ಅಂತರ್ಮುಖಿ ಸದಾ ಸುಖಿಯಾಗಿರ್ತಾರೆ. ಸುಖದಾತನ ಮಕ್ಕಳು ಮಾಸ್ಟರ್ ಸುಖದಾತ ಆಗಿರ್ತಾರೆ. ಬಾಹರ್ಮುಖತೆಯಿಂದ ಮುಕ್ತರಾಗಿರ್ತಾರೆ. ಒಳ್ಳೆಯದು. ಓಂ ಶಾಂತಿ.